Hello friends, welcome back to my YouTube channel. ಏನಪ್ಪ ತೋರಿಸ್ತಾ ಇದ್ದೀನಿ ನಾನು ಇವತ್ತು ಅಂದ್ಕೊಂಡ್ರೆ, ಇವತ್ತು ಫೇಸ್ ಪ್ಯಾಕ್ ತೋರಿಸ್ತಾ ಇದ್ದೀನಿ. ನಾನು ಹೇಗೆ ಮಾಡ್ಕೋತೀನಿ ಅಂತಂದು ಹೇಳ್ಬಿಟ್ಟು ತೋರಿಸ್ತೀನಿ. ಮೊನ್ನೆ ನಾನು ಮುಲ್ತಾನಿ ಮೇಥಿ ತರಿಸಿದ್ದೆ ಅಲ್ವಾ, ಅದನ್ನು ನಾನು ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕಡೆ ನಾನು ರೋಸ್ ವಾಟರ್ನ ಹಾಕೋತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಮೂರು ಸ್ಪೂನ್ ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ ಒಂದೂವರೆ ಸ್ಪೂನ್ ಹಾಕ್ಕೊಂಡೆ, ಆದರೆ ನನಗೆ ಸ್ವಲ್ಪ ಜಾಸ್ತಿನೇ ಅನ್ನಿಸ್ತದು. ಆದರೆ ಕಲ್ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ನನಗೆ ಸ್ವಲ್ಪ ಜಾಸ್ತಿ ಅನ್ನಿಸ್ತು. ನೋಡಿಕೊಂಡು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಫೇಸ್ಗೆ ಹಾಕ್ಕೊಂಡ್ರೆ, ಕುತ್ತಿಗೆ ಅಂದರೆ ನೆಕ್ಕೆಲ್ಲ ನಾವು ಹಚ್ಕೋತೀವಿ ಅಂತಂದರೆ ಸ್ವಲ್ಪ ಒಂದೂವರೆ ಸ್ಪೂನ್ ಹಾಕ್ಕೊಂಬಿಟ್ಟು ಅದು ಸ್ವಲ್ಪ ಡ್ರೈ ಆಗೋವರೆಗೂ ಬಿಟ್ಕೋಬೇಕಾಗುತ್ತೆ. ಸ್ನಾನ ಮಾಡೋವಾಗ ಮಾಡಿದ್ರೆ ಇದು ಬೆಟರ್ ಅನಿಸುತ್ತೆ. ಏಕೆಂದರೆ ಬೇರೆ ಟೈಮಲ್ಲೆಲ್ಲ ಮಾಡೋವಾಗ ಬಟ್ಟೆ ಎಲ್ಲ ಫುಲ್ ಒದ್ದೆ ಆಗುತ್ತೆ. ಹಾಗಾಗಿ ಸ್ನಾನ ಮಾಡೋವಾಗ ಮಾಡಿದ್ರೆ ಹೇಗಿದ್ರು ಬಟ್ಟೆ ಎಲ್ಲ ನಾವು ಚೇಂಜ್ ಮಾಡ್ತೀವಲ್ವ, ಹಾಗಾಗಿ ಏನು ಪ್ರಾಬ್ಲಮ್ ಆಗೋಲ್ಲ. ಈ ಕಡೆ ನಾನು ಎಲ್ಲದನ್ನು ಹಾಕ್ಕೊಂಡು, ಅಂದರೆ ರೋಸ್ ವಾಟರು ಮತ್ತು ಮುಲ್ತಾನಿ ಮೇಥಿ ಎರಡನ್ನು ಮಾತ್ರ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಆದಷ್ಟು ಕೈಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಬಟ್ ನಾನಿಲ್ಲಿ ಸ್ಪೂನಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಾನು ಎರಡನೇ ಸರಿ ಹಚ್ಕೋತಾ ಇರೋದು. ನಂದು ಆಯಿಲಿ ಸ್ಕಿನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನಿಸ್ತು. ಯಾಕೆಂದರೆ ನಿಮ್ಮದು ಈಗ ಸ್ಕಿನ್ನು ಸ್ವಲ್ಪ ಇದು ಏನಪ್ಪ ಸುಕ್ಕು ಥರ ಇರುತ್ತೆ ಅಲ್ವಾ, ಆ ಥರದ್ದೆಲ್ಲ ಇತ್ತು ಅಂದರು, ಮತ್ತು ಗ್ಲೋ ಆಗಿಲ್ಲ, tan ಇದೆ ಅಂದ್ರೂ ರಿಮೂವ್ ಆಗುತ್ತೆ ನಿಜವಾಗ್ಲೂ. ನೋಡ್ತಿರ್ಬೋದು, ನಾನು ಯಾವುದೇ ರೀತಿಯಾಗಿ ಏನೂ ಹಚ್ಕೊಂಡಿಲ್ಲ. ಲಿಪ್ಸ್ಟಿಕ್ ಒಂದು ಹಚ್ಚಿದ್ದೀನಿ. ಲಿಪ್ಸ್ಟಿಕ್ಕು ನನಗೆ ತುಂಬಾ ಇಷ್ಟ, ಯಾವಾಗಲೂ ಹಾಕ್ಕೊಂಡಿರ್ತೀನಿ ಮನೇಲಿದ್ರು. ನನಗೇನು ಇದೇ ಥರ ಇರಬೇಕು ಅಂತ ಏನಿಲ್ಲ, ಬಟ್ ನೋಡೋದಕ್ಕೆ ಚೆನ್ನಾಗಿ ಕಂಡರೆ ನನಗೆ ನಾನು ಕಂಡರೆ, ಬೇರೆಯವ್ರಿಗೆ ಅಲ್ಲ, ನನಗೆ ನಾನು ಚೆನ್ನಾಗಿ ಕಂಡರೆ ಸಾಕು. ಹಾಗಾಗಿ ಈಗ ಎಲ್ಲ ಮಿಕ್ಸ್ ಮಾಡಿದ್ದೆ ಅಲ್ವ, ಈಗ ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ ಕ್ರೀಮ್ಗಳನ್ನ ಹಚ್ಕೊಂಡಿರಬಾರ್ದು. ಆವಾಗ ನಾವು ಎಲ್ಲ ರಿಮೂವ್ ಮಾಡಿ ಈ ಥರ ಫೇಸ್ಗೆ ಅಪ್ಲೈ ಮಾಡಬೇಕಾಗತ್ತೆ. ನಿಧಾನಕ್ಕೆ ನೋಡಿಕೊಂಡು ಹಚ್ಕೊಳ್ತಾ ಬರಬೇಕು. ನಾನಿಲ್ಲಿ ಮಿರರ್ ನೋಡಿಕೊಂಡು ಹಚ್ಕೋತಾ ಇದ್ದೆ ಅಲ್ವಾ, ಹಾಗಾಗಿ ನಿಮಗೆ ನನ್ನ ಅರ್ಧ ಫೇಸ್ ಕಾಣಿಸ್ತಾ ಇಲ್ಲ, ಯಾಕೆ ಅಂದರೆ ಕ್ಯಾಮ್ರಾ ಡೌನ್ ಆಗ್ತಾ ಇತ್ತು. ಬಟ್ ಆಮೇಲೆ ನಾನು ನಾನು ಮಿರರ್ನ ನೋಡ್ತಿರೋದ್ರಿಂದ ನಾನು ಮರ್ತೇ ಬಿಟ್ಟಿದ್ದೆ, ಇದು ಈ ಕಡೆ ಅಬ್ಸರ್ವ್ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ಫಸ್ಟ್ಗೆ ಸೆಟ್ ಮಾಡಿದಾಗ ಕಾಣಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು, ಆಮೇಲೆ ಮತ್ತೆ ಆಮೇಲೆ ಸಡನ್ಲಿ ನೋಡಿದಾಗ <laughs> ಡೌನ್ ಆಗಿರೋದು ಗೊತ್ತಾಯಿತು. ಆಮೇಲೆ ಸರಿ ಮಾಡಿಕೊಂಡೆ. ಈಗ ಹಚ್ಕೋತಿದ್ದೀನಲ್ಲ ಅದೇ ರೀತಿಯಾಗಿ ಹಚ್ಕೊ. ಬ್ರಷ್ ಕೂಡ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಬ್ರಷ್ ಏನಿಲ್ಲ, ಕೈಯಲ್ಲೇ ಯೂಸ್ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿಯಾದ ಕ್ರೀಮ್ನ ಹಚ್ಚಿರಬಾರ್ದು. ಮತ್ತು ಏನು ನಮ್ಮದು ಫೇಸ್ ವಾಶ್ ಎಲ್ಲ ಮಾಡಿರ್ತೀವಲ್ಲ ಆ ಟೈಮಲ್ಲಿ ಹಚ್ಕೊಂಡ್ರೆ ಆಯಿತು. ಇದನ್ನು ಹಚ್ಕೊಂಡಾದಮೇಲೆ ಯಾವುದೇ ರೀತಿಯಾದ ಕ್ರೀಮ್ನ ಯೂಸ್ ಮಾಡಬಾರ್ದು. ಅಂದರೆ ಒಂದು ಅರ್ಧ Thirty minutes or fifty minutes ಆದ್ರೂ ಹಾಗೆ ಬಿಟ್ಟಿರಬೇಕಾಗುತ್ತೆ ಸ್ಕಿನ್. ಯಾಕೆಂದರೆ ಅದು ನಮಗೆ ಅಬ್ಸರ್ವ್ ಮಾಡಬೇಕಲ್ವಾ, ನಾವು ಹಚ್ಚಿರೋ ಅಂಥದ್ದು ಅಬ್ಸರ್ವ್ ಆಗಬೇಕು ಅಂದರೆ ನಾವು ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಟ ಇಲ್ಲ ತರ್ಟಿ ಮಿನಿಟ್ಸ್ ಆದರೂ ಬಿಟ್ಟು ನಾವೇನಾದರೂ ಮಾಯ್ಶ್ಚರೈಸು ಏನೋ ಹಚ್ಕೊಳ್ಳೋದನ್ನ ಹಚ್ಕೋಬೇಕು. ನೀಟಾಗಿ ಅಪ್ಲೈ ಮಾಡಿಕೊಂಡ್ರೆ ನೀಟಾಗಿ ನಮ್ಮ ಸ್ಕಿನ್ ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅದನ್ನು. ಅದು ಹೆಂಗೆ ಅಂದರೆ ಎಷ್ಟು ಟೈಟ್ ಆಗುತ್ತೆ ಅಂದರೆ ಸ್ಕಿನ್ ಎಲ್ಲನೂ ತುಂಬ ಚೆನ್ನಾಗಿ ಅನಿಸುತ್ತೆ. ನನಗಿದು ಎರಡನೇ ಸರಿ ನಾನು ಯೂಸ್ ಮಾಡಿರೋದು. ಏಕೆಂದರೆ ಯೂಸ್ ಮಾಡದೆ ನನಗೆ ಅದು ಯೂಸ್ ಆಗುತ್ತೆ ಇದು ಅಂತ ಅನ್ನಿಸ್ಲಿಲ್ಲ ಅಂದರೆ ನಾನು ಖಂಡಿತ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ಇದನ್ನು ನಾನು ವೀಡಿಯೋ ಒಂದು ಶೇರ್ ಮಾಡೋಣ ಅಂತೇಳ್ಬಿಟ್ಟು ಮಾಡಿದೆ. ಇದನ್ನು ನಾನು ತರಿಸಿದ್ದು ಫ್ಲಿಪ್ಕಾರ್ಟಲ್ಲಿ, ಆದರೆ ನನಗೆ ತುಂಬಾ ಕಡಿಮೆ ರೇಟಿಗೆ ಸಿಕ್ತು. ನಾನು ಆ್ಯಕ್ಚುಲಿ ಒಂದು ಕೆ ಜಿ ತರಿಸಿದ್ದೆ, ಬಟ್ ನಂಗೆ ಇಷ್ಟು ಅಂದರೆ ಇಷ್ಟು ಕಡಿಮೆ ಇದರಲ್ಲಿ ನಾನು ಯೂಸ್ ಮಾಡ್ತೀನಿ ಅಂತ ನಂಗೆ ಗೊತ್ತಿರಲಿಲ್ಲ. ಏಕೆ ಅಂದರೆ ಅಷ್ಟೊಂದು ನಾನು ತರಿಸ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಬಟ್ ಬುಕ್ ಮಾಡಿದೆ ನೋಡೋಣ ಅಂತೇಳ್ಬಿಟ್ಟು ಬತ್ ಬಂತು, ತುಂಬ ಚೆನ್ನಾಗಿದೆ. ನಾನು ವಾರದಲ್ಲಿ ಎರಡು ಸರಿ ಆದರೂ ಮಾಡ್ಕೋತೀನಿ. ಒಂದು ಹತ್ತು ನಿಮಿಷ ಇದನ್ನು ಹಚ್ಚಿದ ಮೇಲೆ ಹಾಗೆ ಬಿಡಬೇಕಾಗುತ್ತೆ. ಬೇಕಿತ್ತು ಅಂದರೆ ನೀವು ನಾನೀಗ ವೇಲ್ ಏನು ಹಾಕ್ಕೊಂಡಿದ್ದೀನಿ ಅದನ್ನೆಲ್ಲ ತೆಗೆದ್ಬಿಟ್ಟು ಕೂಡ ಹಚ್ಕೋಬೋದು. ಅಲ್ಲೆಲ್ಲ ಬ್ಲ್ಯಾಕ್ ಎಲ್ಲ ಆಗಿರುತ್ತೆ ಅಲ್ವ, ಅದೆಲ್ಲನೂ ಹೋಗ್ತಾ ಹೋಗ್ತಾ ಕಡಿಮೆ ಮಾಡುತ್ತೆ. ನಾನು ಇದು ಫೇಸ್ ವಾಶ್ ಮಾಡೋದ್ರಿಂದನೂ ನಾನು ಸ್ವಲ್ಪ ಅಂದರೆ ಕುತ್ತಿಗೆ ಭಾಗಕ್ಕೆ ಮಾತ್ರ ಸ್ವಲ್ಪ ಮುಂಭಾಗದಲ್ಲಿ ಹಚ್ಚಿದ್ದೀನಿ. ನೋಡಿ, ಇನ್ನೂ ಡ್ರೈ ಆಗೋದಕ್ಕೆ ಬಿಡಬೇಕು. ಎಷ್ಟು ಟೈಟ್ ಅನಿಸುತ್ತೆ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಓಪನ್ ಫೋರ್ಸ್ ಇರುತ್ತಲ್ಲ, ಅಲ್ಲೆಲ್ಲನೂ ಅಷ್ಟು ಎಷ್ಟು ಗ್ಲೋ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ನನಗೆ ಟೈಮ್ ಅಂದರೆ ಇಲ್ಲಿ ಮೋಡ ಮುಚ್ಚಿದ ವಾತಾವರಣ ಇದ್ದಿದ್ದರಿಂದ ತುಂಬ ಟೈಮ್ ತೊಗೊಳ್ತಾ ಇತ್ತು ಆರೋದಕ್ಕೆಲ್ಲ. ಅಂದರೆ ಸ್ವಲ್ಪ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಸಿಲಿದ್ದಾಗಂತೂ ಬಿಟ್ಟರೆ ಪಕ್ಕಾ ಆಗುತ್ತೆ. ನಾನಿಲ್ಲಿ ಇವಾಗ ವಾಶ್ ಮಾಡಿಕೊಂಡು ಬಂದು ತೋರಿಸ್ತೀನಿ ನೋಡು ನೋಡಿರಿ ಎಷ್ಟು ನೀಟಾಗಿ ಆಗಿದೆ ಅಂದರೆ. ನನಗೆ ಫುಲ್ಲು ನಾನಿರೋದೇ ಬ್ಲ್ಯಾಕು, ಅದರಲ್ಲಿ ಇನ್ನೂ ಗ್ಲೋ ಆಗುತ್ತೆ ಅಂತ ಅಂದರೆ, ಬಟ್ ಫ್ರೆಶ್ ಅಂತೂ ಅಂದರೆ ಗ್ಲೋ ಸ್ಕಿನ್ ಅಂತೂ ಇತ್ತೀಚೆಗೆ ತುಂಬ ಗ್ಲೋ ಅನ್ನಿಸ್ತದೆ ನನಗೆ. ಯಾಕೆಂದರೆ ಯಾವುದೇ ರೀತಿಯಾದ ಪಿಂಪಲ್ಸ್ ಆಗಲಿ ಏನೂ ಒಂಥರ ಇಲ್ಲ. ಇದು ಕೂಡ ನಾನು ಫ್ಲಿಪ್ಕಾರ್ಟಲ್ಲಿ ಮೊನ್ನೆ ತರಿಸಿದ್ದೆ ಅಲ್ಲ ಲಿಪ್ಸ್ಟಿಕ್, ಅದಕ್ಕೆ ಅದೇ ತುಂಬಾ ಚೆನ್ನಾಗಿದೆ ಇದು ಕಲರು, ಲಾಂಗ್ ಲಾಸ್ಟಿಂಗ್ ಅಂತಲೇ ಹೇಳ್ಬೋದು. ಮತ್ತು ವಾಟರ್ ಪ್ರೂಫ್ ಕೂಡ ಇದೆ ಇದು, ತುಂಬ ಚೆನ್ನಾಗಿದೆ, ತರಿಸ್ಕೊಳ್ಳಿ, ಇದು ಚೆನ್ನಾಗಿದೆ. ಸಜೆಸ್ಟ್ ಮಾಡ್ತೀನಿ ನಾನು, ಯಾಕೆಂದರೆ ಚೆನ್ನಾಗಿದ್ದರೆ ಮಾಡ್ಬೋದು, ಚೆನ್ನಾಗಿಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಈಗ ನಾನು ಒಂದು ಹತ್ತು ನಿಮಿಷದವರೆಗೂ ಯಾವುದೇ ರೀತಿ ಕ್ರೀಮನ್ನು ಹಚ್ಚಲ್ಲ. ಅದಾದಮೇಲೆ ನಾನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಟ್ಟು ಕ್ರೀಮ್ನ ಹಚ್ಕೋತೀನಿ. ಅದು ತುಂಬಾ ಚೆನ್ನಾಗಿದೆ ಕ್ರೀಮು. ಇದನ್ನು ಹಚ್ಚಿದ ಮೇಲಂತೂ ನನ್ನ ಸ್ಕಿನ್ ಎಷ್ಟು ಸಾಫ್ಟಾಗಿದೆ ಅಂದರೆ ನಿಜ ಸಖತ್ ಸಾಫ್ಟಾಗಿದೆ. ಅದು ತ್ರೀ ಫಿಫ್ಟಿನೇನೋ ಇದೆ ಅದರ ಅದು ರೇಟ. ಚೆನ್ನಾಗಿದೆ ಅದು ಒಂಥರ. ನೀವು ಅದು ಇದೇ ಫಸ್ಟ್ ಟೈಮ್ ನಾನು ಯೂಸ್ ಮಾಡಿರೋದು, ಬಟ್ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತು. ಈ ಸ್ಕಿನ್ ನಮ್ಮ ನಂದಕ್ಕೆ ಅಂದರೆ ಸ್ವಲ್ಪ ಫುಲ್ಲು ಹಾರ್ಡ್ ನಂದೊಂದು ಸ್ವಲ್ಪ ಸ್ಕಿನ್ ಎಲ್ಲನೂ ಒಂಥರ ಹಾರ್ಡ್ ಅಂದರೆ ಗಟ್ಟಿ ಥರ ಅಂತೇನೋ ಒಂಥರ ಹಾರ್ಡ್ ಸ್ಕಿನ್ ಥರ ಇತ್ತು. ಬಟ್ ಇವಾಗ ಇಲ್ಲ, ಸಾಫ್ಟಿ ಸ್ಕಿನ್ ಆಗಿಬಿಟ್ಟಿದೆ, ತುಂಬಾ ಸಾಫ್ಟಾಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು ಇದು.
ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ ಗೈಸ್. ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್.